Hi hello welcome back to my channel P V Kitchen. After a very long break ವಾಪಸ್ ಬಂದಿದ್ದೀನಿ. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ, ಚಿಕನ್ ಫ್ರೈ. ಸೊ ಇದಕ್ಕೆ ಬೇಕಾಗಿರೋದು ಫಸ್ಟ್ ನಾವು ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಬೇಕಾಗಿರೋದ್ರಿಂದ ಒಂದು ಬೌಲಲ್ಲಿ ಧನಿಯಾ powder, chilli powder and any chicken masala. ನಾನು ಯೂಶಲಿ ಯೂಸ್ ಮಾಡೋದು ತೇಜು ಅವ್ರ ಚಿಕನ್ ಮಸಾಲ, because ಅದು ತುಂಬ ಚೆನ್ನಾಗಿದೆ. ನೀವು ರೆಗ್ಯುಲರಾಗಿ ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕೊಬೋದು. ಆ್ಯಂಡ್ ಚಿಲ್ಲಿ ಪೌಡರು ಅಷ್ಟೇ, ನೀವು ಮನೇದಾದರೂ ಯೂಸ್ ಮನೇಲಿ ಮಾಡ್ಕೊಂಡಿರೋದು ಮೆಣಸಿನ್ಕಾಯಿಂದ ಯೂಸ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಅಂಗಡಿದು. ಸೊ the ಇನ್ನು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಂಡೆ, ಚಿಕನ್ ಕ್ವಾಂಟಿಟಿ ಜಾಸ್ತಿ ಇದ್ದಿದ್ದರಿಂದ. ಅದಾದಮೇಲೆ ಸ್ವಲ್ಪ ಪುಡಿ ಉಪ್ಪು ಹಾಕೋಣ. ಆ್ಯಂಡ್ ಸಾಲ್ಟ್ ಬಗ್ಗೆ ಹೇಳಬೇಕಂತಂದರೆ ನೀವು ಎನಿ ಚಿಕನ್ ಮಸಾಲ ಯೂಸ್ ಮಾಡಿದ್ರು ಅದರಲ್ಲಿ ಆಲ್ರೆಡಿ ಸಾಲ್ಟ್ ಇರುತ್ತೆ, ಸೊ ನೋಡ್ಕೊಂಡು ಹಾಕಿ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೋಣ, because ಚಿಕನ್ಗೆ ಪೆಪ್ಪರ್ ಇದ್ದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಅಂತ I believe. So ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಆ್ಯಂಡ್ ತುಂಬ ಕಮ್ಮಿ ಗರಂ ಮಸಾಲ ಹಾಕೋಣ. ನೋಡಿದ್ರಲ್ಲ, ತುಂಬ ಕಮ್ಮಿ ಗರಂ ಮಸಾಲ ಹಾಕಿ ನೆಕ್ಸ್ಟ್ ಇದಕ್ಕೆ ನಾವು ತಿಕ್ ಮೊಸರು ಅಂದರೆ ಗಟ್ಟಿ ಮೊಸರು ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಆಗುತ್ತೆ ಆ್ಯಂಡ್ ಚಿಕನ್ ತುಂಬ ಸಾಫ್ಟ್ ಆಗುತ್ತೆ. ರೀಸನ್ ಇದೆ, ನಾ ಮ್ಯಾರಿನೇಷನ್ ನೀವು ಏನಕ್ಕೆ ಮಾಡ್ತೀರಾ ಅಂತಂದರೆ ಅದೊಂದು ಸ್ವಲ್ಪ ಚಿಕನ್ ಸಾಫ್ಟ್ ಆಗುತ್ತೆ ಆ್ಯಂಡ್ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಮ್ಯಾರಿನೇಟ್ ಮಾಡೋದು. ನಾನು ಯೂಶಲಿ ಮ್ಯಾರಿನೇಟ್ ಮಾಡಿ one one and half hour to two hours ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ನೆಕ್ಸ್ಟ್ ಅದು ಮಾಡ್ಕೊಂಡಾದ್ಮೇಲೆ ಚಿಕನೆಲ್ಲ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ಮರ್ತ್ಬಿಟ್ಟಿದ್ದೀನಿ. ನಾನು ಇದೆಲ್ಲ ಆದಮೇಲೆ ಸ್ವಲ್ಪ ಕಸೂರಿ ಮೇಥಿ ಏನಿರುತ್ತೆ, ಕಸೂರಿ ಮೇಥಿನೂ ಸಹ ಆ್ಯಡ್ ಮಾಡ್ಕೊಬೇಕು ಮ್ಯಾರಿನೇಷನ್ ಮಾಡಬೇಕಾದ್ರೆ. ಅದೊಂದು ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ, ಯಾವುದೇ ಥರ ವಾಟರ್ ಮಿಕ್ಸ್ ಮಾಡಬೇಡಿ, ಕರ್ಡಲ್ಲೇ ಅದು ಚೆನ್ನಾಗಿ ನೀವು ಈ ಥರ ಪೇಸ್ಟ್ ಏನು ಮಾಡ್ಕೊಂಡಿರ್ತೀರ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ one hour to two hours ಎತ್ತಿಟ್ಕೊಂಡ್ಬಿಟ್ಟು ನೀವು ನೆಕ್ಸ್ಟ್ ಏನೇನು ಮಾಡಬೇಕು ಅದನ್ನೆಲ್ಲ ಚಾಪ್ ಮಾಡ್ಕೊಳ್ಳೋಷ್ಟು ಈ ಕಡೆ ಮ್ಯಾರಿನೇಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಒಂದು ಪ್ಯಾನಿಗೆ ಧನಿಯಾ ಪೌಡರ್ ಒಂದು ಸ್ವಲ್ಪ, ಸಾರಿ ಧನಿಯಾ ಕಾಳುಗಳು ಒಂದು ಸ್ವಲ್ಪ, ಸೋಂಪು, ಧನಿಯಾ ಕಾಳು ಮತ್ತು ಸೋಂಪು ಹಾಕೋದ್ರಿಂದ ಚಿಕನ್ದು ಟೇಸ್ಟ್ ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬೆಳ್ಳುಳ್ಳಿ ಒಂದು ಏಯ್ಟ್ ಗ್ರೀನ್ ಚಿಲ್ಲೀಸ್ ಆ್ಯಂಡ್ ಹಾಗೆ ತ್ರೀ ರೆಡ್ ಚಿಲ್ಲೀಸು.
ಅದೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ಕೊಳ್ಬೇಕು. ಏನಂದರೆ ಟೇಸ್ಟ್ ಜಾಸ್ತಿ ಆಗುತ್ತೆ. ಇದೆರಡು ಹಾಕೋ ಮೇಯ್ನ್ ಇದು ಅಂತಂದರೆ ಟೇಸ್ಟ್ ಆ್ಯಂಡ್ ಕಲರ್ಗೆ. ಅದೆಲ್ಲ ನೋಡಿ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ. ಸಾಫ್ಟ್ ಆದಮೇಲೆ ಟೊಮೆಟೊ ಹಾಕ್ಕೊಳ್ಬೇಕು. ಒನ್ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಫ್ರೈ ಮಾಡಿ ಸೈಡಲ್ಲಿಡೋಣ. ನೆಕ್ಸ್ಟು ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಆ್ಯಂಡ್ ಸ್ವಲ್ಪ ತುಪ್ಪ ಹಾಕಿ ಶಾಯಿ ಜೀರಾ, ಕರಿಬೇವು, ಪಲಾವ್ ಎಲೆ, ಚಕ್ಕೆ ಲವಂಗ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕರಿಬೇವು ಆಪ್ಷನಲ್, ಕೆಲವೊಬ್ಬರಿಗೆ ಚಿಕನಲ್ಲಿ ಕರಿಬೇವು ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಆಗೋದಿಲ್ಲ. ಆನಿಯನ್ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು. ಆನಿಯನ್ ನೀವು ಏನೇ ಡಿಶ್ ಮಾಡಿದ್ರು ಗೋಲ್ಡನ್ ಬ್ರೌನ್ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ one one and half tomatoes ತೊಗೊಂಡು ಅದನ್ನು ಅಷ್ಟೇ ಫುಲ್ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ಸಾಲ್ಟ್ ಹಾಕೋಣ ಟೊಮೆಟೊ ಹಾಕಾದ್ಮೇಲೆ, ಸೊ that ಬೇಗ ಸಾಫ್ಟ್ ಆಗುತ್ತೆ ಅಂತ. ಇದನ್ನೆಲ್ಲ ಚೆನ್ನಾಗಿ ನೀವು ಪ್ರತಿ ಅಡುಗೆನೂ ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ನೋಡ್ತಿದ್ದೀರಾ, ಟೊಮೆಟೊ ಎಲ್ಲ ಫುಲ್ ಸಾಫ್ಟ್ ಆದಮೇಲೆ ನಾನು ಚಿಕನ್ ಆ್ಯಡ್ ಮಾಡ್ತಿದ್ದೀನಿ.
ಮ್ಯಾರಿನೇಟ್ ಮಾಡಿರೋದ್ರಿಂದ ನಾನು ಯೂಶ್ವಲಿ ಕುಕ್ಕರಲ್ಲಿ ಮಾಡೋದಿಲ್ಲ, because already soft ಆಗ್ಬಿಟ್ಟಿರುತ್ತೆ. ಸೊ ನಾನು ಡೈರೆಕ್ಟ್ ಪ್ಯಾನಲ್ಲೇ ಅದನ್ನ ಬಾಯ್ಲ್ ಆಗೋವರೆಗೂ ಇಟ್ಕೋತೀನಿ. ಚಿಕನ್ ಹಾಕಾದ್ಮೇಲೆ ಚಿಕನ್ನೇ ನೀರು ಬಿಡುತ್ತೆ. ಸೊ ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡ್ತಿದ್ದೀರಾ, ಚೆನ್ನಾಗಿ ಆ ಮಸಾಲೆಯಲ್ಲೆಲ್ಲ ಫ್ರೈ ಆಗ್ತಾ ಇರಬೇಕು. ಟೆನ್ ಮಿನಿಟ್ಸ್ ಫ್ರೈ ಆದಮೇಲೆ ನೆಕ್ಸ್ಟು ಆವಾಗಲೇ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಈ ಪೇಸ್ಟನ್ನ ಹಾಕಿ ಆ್ಯಡ್ ಮಾಡಿ ಚೆನ್ನಾಗಿ ಇದರಲ್ಲೂ ಒಂದು ten to fifteen minutes boil ಆಗೋಕ್ಕೆ ಬಿಡಬೇಕು. ನೀರು ಅವಶ್ಯಕತೆ ಇದ್ದರೆ, ತುಂಬ ತಿಕ್ ಅನ್ಸಿದ್ರೆ ನೀರು ಹಾಕ್ಕೊಬೋದು, because chicken boil ಆಗಬೇಕು. ಇಲ್ಲ ಅದರಲ್ಲೇ ಜ ಸಾಕಷ್ಟು ನೀರಿದೆ ಅಂತಂದರೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ನೋಡ್ತಿದ್ದೀರಾ ಚಿಕನ್ ಬಾಯ್ಲ್ ಆಗೋಷ್ಟು ನೀರಿದೆ ನಾನು ಮಸಾಲ ಹಾಕಿದ್ರೂ. ಆ್ಯಂಡ್ ನೀವು ಇದಕ್ಕೆ ಮಸಾಲ ಸ್ವಲ್ಪ ಕಮ್ಮಿ ಹಾಕ್ಕೊಬೇಕು, because marination ಟೈಮಲ್ಲಿ ಅಲ್ಲೂ ಎಲ್ಲ ಮಸಾಲಗಳು ಹಾಕಿರ್ತೀರ. ಸೊ ಮಸಾಲ ಕಮ್ಮಿ ಆಗದಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಅದೇ ಮಸಾಲಲ್ಲಿ ಫ್ರೈ ಆಗೋಕ್ಕೆ ಬಿಡಬೇಕು. ಆಮೇಲೆ ಅವಶ್ಯಕತೆ ಇದ್ದರೆ ಸ್ವಲ್ಪ ಹಾಟ್ ವಾಟರ್ ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಕೊಂಬಿಡಿ. ಬಿಸಿನೀರು ಹಾಕ್ಕೊಂಬಿಟ್ಟು ಇನ್ನೂ ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ ಮಾಡಿ ಚಿಕನ್ ಸಾಫ್ಟ್ ಆಗೋವರೆಗೂ ಬಾಯ್ಲ್ ಮಾಡಿದ್ರೆ ಫ್ರೈ ರೆಡಿ ಆಗುತ್ತೆ. ಇದು ದೋಸೆ ಆ್ಯಂಡ್ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ತಿಕ್ಕಾಗೋದ್ರಿಂದ. ರೈಸ್ಗೂ ಅಷ್ಟೇ ಸ್ವಲ್ಪ ಬಿರಿಯಾನಿ ಥರ ಫ್ಲೇವರ್ ಕೊಡುತ್ತೆ ಅದನ್ನೇ ಮಿಕ್ಸ್ ಮಾಡ್ಕೊಂಡು ತಿಂದಾಗ. ಫ್ರೈ ಅಂತಂದರೆ ಒಂದೇ ಥರ ಆಗೋದಿಲ್ಲ, ಲೈಕ್ ನೀವು ಬೇರೆ ಬೇರೆ ಥರ ಬೇರೆ ಪ್ರತಿ ಸಲ ಮಾಡಿದಾಗೂ ನಾನು ಯೂಶ್ವಲಿ ಡಿಫ್ರೆಂಟಾಗಿಯೇ ಮಾಡೋದು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಎಲ್ಲನೂ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಟೇಸ್ಟ್ ಡಿಪೆಂಡ್ ಆಗುತ್ತೆ. ಈ ಈ ಸಲ ನಾನು ಟ್ರೈ ಮಾಡಿದ್ದು ಆಲ್ಮೋಸ್ಟ್ ಎಲ್ಲ ಆದಮೇಲೆ ಪುದೀನಾನ ಹಾಕಿದೆ. ಯೂಶ್ವಲಿ ಎಣ್ಣೆಗೇನೆ ಪುದೀನ ಹಾಕ್ಬಿಡ್ತಾರೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಲೈಕ್ ಸ್ವಲ್ಪ ಪುದೀನ ಫ್ಲೇವರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇವಾಗ ಹಾಕಿದೆ. ಅದು ಹಾಕಿ ಮತ್ತೆ ಚಿಕನ್ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಸ್ವಲ್ಪ ಹಾಟ್ ವಾಟರ್ ಹಾಕ್ಕೊಂಡು ಒಂದು ಇನ್ನೊಂದು ಟೆನ್ ಮಿನಿಟ್ಸ್ ಬಾಯ್ಲ್ ಮಾಡಿದೆ ನಾನು. ಸೊ ಹೋಲಾಗಿ ನಾನು ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಅಂತೂ ಬಾಯ್ಲ್ ಮಾಡಿದ್ದೀನಿ ಫ್ರೈನ. ಇನ್ನೂ ಒಂದು ಆಪ್ಷನಲ್ಲಿ ಏನಂದರೆ, ನಿಮಗೆ ತುಂಬ ತಿಕ್ ಬೇಕಂತ ಅನ್ಸಿದ್ರೆ, ಇದು ನನ್ನ ಸೆಮಿ ಗ್ರೇವಿ ಆಗಿದೆ, ನಿಮಗೆ ಇನ್ನೂ ತಿಕ್ ಬೇಕಂತ ಅನ್ಸಿದ್ರೆ ಇವಾಗ ನೀವು ಲಾಸ್ಟಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ಗೆ ವಾಟರ್ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಸಿಕ್ಕಾಪಟ್ಟೆ ಗಟ್ಟಿಯಾಗುತ್ತೆ. That is completely optional, ಬೇಕಂದರೆ ಹಾಕ್ಕೊಬೋದು. ಇಲ್ಲ ಅಂತಂದ್ರೂ ನೀವು ಆಲ್ಮೋಸ್ಟ್ ಇವಾಗ ಮಾರ್ನಿಂಗ್ ನೀವು ಮಾಡಿಕೊಂಡ್ರೆ ಇಲ್ಲ ಮಧ್ಯಾಹ್ನ ಮಾಡಿಕೊಂಡ್ರೆ ನೈಟ್ ಅಷ್ಟರಲ್ಲಿ ಅದು ಆಟೋಮ್ಯಾಟಿಕ್ಕಾಗಿ ಫುಲ್ ತಿಕ್ಕಾಗ್ಬಿಟ್ಟಿರುತ್ತೆ. ಸೊ ಚೆನ್ನಾಗಿತ್ತು ಟೇಸ್ಟು, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share and subscribe to my channel. Thank you.